ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ವಿದ್ಯುತ್ ಅಣುಸ್ಥಾವರ ನಿರ್ಮಾಣಕ್ಕೆ ವಿರೋಧಿಸಿ ಹೇಮಗುಡ್ಡ ಟೋಲ್ ಗೇಟ್ ಬಳಿ ಬೃಹತ್ ರಸ್ತಾರೋಕು ಪ್ರತಿಭಟನೆ ಸಂಪೂರ್ಣ ಯಶಸ್ವಿ ಗಂಗಾವತಿ. ಕೇಂದ್ರ ಸರ್ಕಾರದ ವಿದ್ಯುತ್ ಅಣುಸ್ಥಾವರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ವಿರೋಧಿಸಿ ಶನಿವಾರದಂದು ಹೇಮಗುಡ್ಡದ ಬಳಿಯಲ್ಲಿರುವ ಟೋಲ್ಗೇಟ್ ಬಳಿ ನಡೆಸಲಾದ ರಸ್ತಾರೋಕೋ ಪ್ರತಿಭಟನೆ ಸಾವಿರಾರು ಜನರ ಮಧ್ಯೆ ಸಂಪೂರ್ಣ ಯಶಸ್ವಿಗೊಂಡಿತು. ಈ ಸಂದರ್ಭದಲ್ಲಿ ಬಂದ್ ಕರೆಗೆ ಆಹ್ವಾನ ನೀಡಿದ ಎಚ್ಆರ್ ಶ್ರೀನಾಥ್ ನೇತೃತ್ವದಲ್ಲಿ ಮಾಜಿ ಸಚಿವ ಮಲ್ಲಿಕಾರ್ಜುನ್ ನಾಗಪ್ಪ ಕರಿಯಣ್ಣ ಸಂಗಟಿ ಸೇರಿದಂತೆ ಕಲ್ಮಠದ ಸ್ವಾಮಿಗಳು ಹಾಗೂ ಸುತ್ತಮುತ್ತಲಿನ ಹತ್ತು ಹಳ್ಳಿಗಳ ಗ್ರಾಮಸ್ಥರು ಒಂದು ಗಂಟೆಗಳ ಕಾಲ ರಸ್ತಾ ರೋಕೋ ಪ್ರತಿಭಟನೆಯನ್ನು ನಡೆಸಿದ ಹಿನ್ನೆಲೆಯಲ್ಲಿ ಸಂಚಾರ ವ್ಯವಸ್ಥೆಯಲ್ಲಿ ಏರುಪೇರು ಉಂಟಾಯಿತು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ಆರ್ ಶ್ರೀನಾಥ್ ಮಾತನಾಡಿ, ಐತಿಹಾಸಿಕ ಹಿನ್ನೆಲೆ ಹೊಂದಿದ ಕೊಪ್ಪಳ ಜಿಲ್ಲೆಯಿಂದ ವಿದ್ಯುತ್ ಅಣುಸ್ಥಾವರ ನಿರ್ಮಾಣ ಕೈ ಬಿಡಬೇಕು. ಗಂಡುಗಲಿ ಕುಮಾರರಾಮ ಆಳ್ವಿಕೆ ನಡೆಸಿದ ಸ್ಥಳ ಹೇಮಗುಡ್ಡದ ಆದಿಶಕ್ತಿ ದುರ್ಗಾಪರಮೇಶ್ವರಿಯ ಭಕ್ತಿಯ ಕೇಂದ್ರ ಹಿರೇ ಬೆಣಕಲ್ ಮೌರ್ಯರ ಶಿಲಾಶಾಸನ ಹೊಂದಿರುವ ಸ್ಥಳವಾಗಿದ್ದು, ಜೊತೆಗೆ ಕಿಷ್ಕಿಂದ ಅಂಜನಾದ್ರಿ ಸೇರಿದಂತೆ ಕೊಪ್ಪಳ, ಬಳ್ಳಾರಿ, ವಿಜಯನಗರ, ರಾಯಚೂರು ಜೀವನಾಡಿಯಾದ ತುಂಗಭದ್ರೆಯ ಉಳಿವಿಗಾಗಿ ಯಾವುದೇ ಕಾರಣಕ್ಕೂ ಕೊಪ್ಪಳ ಜಿಲ್ಲೆಯಲ್ಲಿ ವಿದ್ಯುತ್ ಅಣುಸ್ಥಾವರ ನಿರ್ಮಾಣವಾಗದಂತೆ ಇಡೀ ಜಿಲ್ಲೆಯ ಜನತೆ ಎಚ್ಚರಿಕೆ ವಹಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಹಲವು ಮುಖಂಡರು ವಿದ್ಯುತ್ ಅಣುಸ್ಥಾವರ ನಿರ್ಮಾಣಕ್ಕೆ ವಿರೋಧಿಸಿ ಮಾತನಾಡಿದರು. ಕನ್ನಡಪರ ಸಂಘಟನೆಗಳ ಕಾರ್ಯಕರ್ತರು, ದಲಿತಪರ ಸಂಘಟನೆಗಳ ಕಾರ್ಯಕರ್ತರು, ರೈತಾಪಿ ವರ್ಗದವರು ಸೇರಿದಂತೆ ಶ್ರಮಜೀವಿಗಳು, ಬುದ್ಧಿಜೀವಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಹಶೀಲ್ದಾರರ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿದರು. ಒಟ್ಟಾರೆ ಐತಿಹಾಸಿಕ ಸ್ಮಾರಕಗಳಿಗೆ, ಧಾರ್ಮಿಕ ಕ್ಷೇತ್ರಗಳಿಗೆ ಧಕ್ಕೆ, ನೆಲ ಜಲ ಸೇರಿದಂತೆ ಸಕಲ ಜೀವರಾಶಿಗಳ ಉಳಿವಿಗಾಗಿ ಯಾವುದೇ ಕಾರಣಕ್ಕೂ ಕೊಪ್ಪಳ ಜಿಲ್ಲೆಯಲ್ಲಿ ವಿದ್ಯುತ್ ಅಣುಸ್ಥಾವರ ಬೇಡವೇ ಬೇಡ ಎಂಬ ವಿವಿಧ ಘೋಷಣೆಗಳು ಕೂಗಿ ಬಂದವು.
ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಎಚ್ ಆರ್ ಶ್ರೀನಾಥ್ ದನಿಯವರೇ ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ನಾಗಪ್ಪನವರೇ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ರಾಜಕೀಯ ಧುರೀಣರೇ, ಈ ಭಾಗದ ರೈತಾಪಿ ಬಂಧುಗಳೇ, ಸ್ವಲ್ಪ ಸಮಾಧಾನ ಕೇಳಿರ್ಲಿ. ಅಣುಸ್ಥಾವರ ಯಾಕೆ ಬೇಡ ಅನ್ನೋದಕ್ಕ ಕೆಲವು ವಿಷಯಗಳನ್ನ ನಮ್ಗೆ ತಿಳಿಸ್ತಾ ಇದ್ದೇನೆ. ಅಣುಸ್ಥಾವರ ಇದು ಬಹಳ ಭಯಾನಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಇವತ್ತ ಕೈಗಾ ಉತ್ತರ ಕರ್ನಾಟಕದಲ್ಲಿ ಕೈಗಾದಲ್ಲಿ ಸ್ಥಾಪನೆ ಆಗಿದೆ. ಬಹುಶಃ ಅಲ್ಲಿರ್ತಕ್ಕಂಥ ಹತ್ತಿಪ್ಪತ್ತು ಹಳ್ಳಿ ಜನ ಊರ್ ಬಿಟ್ಟು ಹೋಗ್ಲಿಕ್ಕತ್ತಿದ್ದಾರೆ. ಯಾಕಂದ್ರೆ ಈ ಅಣುಕಿರಣಗಳು ಗಾಳಿಯ ಮುಖಾಂತರ ಇಲ್ಲಿ ಅನುಸ್ಥಾವರ ಮಾಡ್ತಾ ಇದ್ದಾರೆ, ಬಹಳ ಬಂದೋಬಸ್ತ್ ಮಾಡ್ತಿದ್ದಾರೆ ಅಂತ ಕರೆ. ಆದ್ರೆ ಗಾಳಿ ಮುಖಾಂತರ ಬರ್ತಕ್ಕಂಥ ಕಿರಣಗಳಿಂದ ಇವತ್ತು ಹುಟ್ಟುವಂತ ಮಕ್ಕಳು ಅಂಗವಿಕಲರಾಗಿ ಹುಟ್ಟುತ್ತಾ ಇದ್ದಾರೆ, ಒಬ್ಬ ಜನಿಸುವಂತ ಪಶು ಪ್ರಾಣಿಗಳು ಅಂಗವಿಕಲರಾಗಿ ಹೋಗ್ತಾ ಇದ್ದಾರೆ. ಜೊತೆಗೆ ಈ ಪರಿಸರ ಏನಿದೆಯಲ್ಲ, ಈ ಪರಿಸರ ಎಲ್ಲ ಬದಿಗೆ ಹೋಗ್ತಾ ಇದೆ. ಯಾಕಂತಂದ್ರೆ ಈಗ ನಾವು ನಲವತ್ತು ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಮೇಲೆ ಬಿಸಿಲಲ್ಲಿ ಈ ತಾಪಮಾನದಲ್ಲಿ ಇರ್ತಾ ಇದ್ದೇವೆ. ಅದು ಬಂತಂದ್ರೆ ಮತ್ತೆ ಐದರಿಂದ ಆರು ಡಿಗ್ರಿ ಸೆಲ್ಸಿಯಸ್ ಜಾಸ್ತಿ ಆಗಿ ಸುಮಾರು ನಲವತ್ತೈದರಿಂದ ನಲವತ್ತೆಂಟು ಡಿಗ್ರಿ ಇಲ್ಲಿ ನಾವು ಬಿಸಿಲಿನಲ್ಲಿ ಬದುಕಬೇಕಾಗ್ತಾ ಇದೆ. ಅದಕ್ಕೆ ಮಹಾಜನಗಳೇ, ನಿಮ್ಮಲ್ಲಿ ಒಂದು ವಿಜ್ಞಾಪನೆ ಮಾಡ್ಕೊಳ್ತಾ ಇದ್ರೆ, ಯಾವ ಕಾಲಕ್ಕೂ ಇಲ್ಲಿ ಅನುಸ್ಥಾವರ ಆಗಲೇಬಾರದು, ಯಾವ ಕಾಲಕ್ಕೂ ಇಲ್ಲಿ ಅನುಸ್ಥಾವರ ಮಾಡಲೇಬಾರದು. ಇವತ್ತ ಸರ್ಕಾರ, ಯಾಕಂದ್ರೆ ತಹಸೀಲ್ದಾರ್ ಈಗಾಗಲೇ ಅದನ್ನ ಮನವಿಯನ್ನ ಕಳಿಸಿದ್ದಾರೆ. ಅದು ಡಿ ಸಿ ಮುಖಾಂತರ ಮುಂದೆ ಫಾರ್ವರ್ಡ್ ಆಗಿ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ನಂತರದಲ್ಲಿ ನಾವು ಏನು ಮಾಡ್ಲಿಕ್ಕಾಗೋದಿಲ್ಲ. ಬಹುಶಃ ತಹಸೀಲ್ದಾರ್ ಇಲ್ಲಿ ಬಂದಿದ್ದಾರೆ, ಅವರು ಕೊಟ್ಟಿರ್ತಕ್ಕಂತ ಪತ್ರ ತಪ್ಪಾಗಿದೆ, ನಾ ಇನ್ನೊಮ್ಮೆ ಈ ರೀತಿ ಮಾಡುವುದಿಲ್ಲ, ನಾನು ಈ ರೀತಿ ಕಳ್ಸಂಗಿಲ್ಲ, ಎಲ್ಲ ನಮ್ಮ ರೈತ ಬಾಂಧವರಿಗೆ ಬಂದು ಅವ್ರು ಹೇಳಬೇಕು ತಹಸೀಲ್ದಾರ್. ಅಂದಾಗ ಮಾತ್ರ ಈ ಜನ ಸಮಾ ಸಮಾಧಾನ ಇರ್ಲಿಕ್ಕೆ ಸಾಧ್ಯತೆ. ಇಲ್ಲಂದ್ರೆ ಸದಾ ಇದರಿಂದ ಇಲ್ಲಿ ಹೋರಾಟ ಮಾಡಿ ಇದು ಯಾವ ಕಾಲಕ್ಕೂ ಆಗ್ಲಂಗ ನೋಡ್ಕೊಳ್ತಕ್ಕಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲ.
ಇವರು ಇಲ್ಲಿದ್ದಾರೆ.
ಸರ್ವೆ ನಂಬರ್ ಮೂವತ್ತೈದು ರಿಸರ್ವ್ ಫಾರೆಸ್ಟ್ ಅಂತಕ್ಕಂಥ ಘೋಷಣೆ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಇವತ್ತು ಹನ್ನೆರಡು ಎಕರೆಯನ್ನ ನೀವು ಏಕಾಏಕಿ ಹನ್ನೆರಡು ನೂರು ಎಕರೆ ಭೂಮಿಯನ್ನ ಏಕಾಏಕಿ ಹನ್ನೆರಡು ನೂರು ಎಕರೆ ಭೂಮಿಯನ್ನ ಏಕಾಏಕಿ ಇವತ್ತಿನ ದಿವಸ ನೀವು ಫಾರೆಸ್ಟ್ ಅರಣ್ಯದಲ್ಲಿ ಪ್ರವೇಶ ಮಾಡಿ, ಯಾಕಂದ್ರೆ ಈ ಅರಣ್ಯ ಎಲ್ಲ ಕಡಿದು ಹಾಳಾಗಿ ಹೋಗಿತ್ತು. ಈಗ ಒಂದು ಎಂಟು ವರ್ಷದಿಂದ ಎಲ್ಲಿ ಗಿಡ ಮರಗಳು ಕಡಿತಕ್ಕಂತ ಪರಿಸ್ಥಿತಿ ಇಲ್ಲ. ಇವತ್ತು ಗ್ಯಾಸ್ಗಳು ಬಂದಿರುವುದರಿಂದ ಅರಣ್ಯ ಬೆಳೀತಾ ಇದೆ. ನಮ್ಮ ಭಾಗದಲ್ಲಿ ಸಾಕಷ್ಟು ವನ್ಯಜೀವಿಗಳಿದಾವೆ. ಇವತ್ತು ಚಿರತೆಗಳಿರ್ಬೋದು, ಪಕ್ಕದಲ್ಲಿ ಏನಪ್ಪಾ ಅಂದ್ರೆ ತೋಳಗಳ ಒಂದು ಇದು ಇದೆ, ಕರಡಿಧಾಮ ಇದೆ, ತೋಳಗಳ ಒಂದು ಇಡೀ ವರ್ಲ್ಡ್ ನಲ್ಲಿ ಸೆಕೆಂಡ್ ನಮ್ದು. ಇವತ್ತು ಯಾವುದು ಬಂಕಾಪುರ, ಬಂಕಾಪುರ ಇಲ್ಲಿಂದ ನಮ್ಗೆ ಮೂರ್ ಕಿಲೋಮೀಟರ್. ಅದೇ ರೀತಿಯಾಗಿ ಆಂಜನೇಯ ಟೆಂಪಲ್ ಆರು ಕಿಲೋಮೀಟರ್. ಇಲ್ಲೆಲ್ಲ ಸುತ್ತಮುತ್ತಲು ಏನಪ್ಪಾ ಅಂದ್ರೆ ಈ ಕಡೆ ಲಕ್ಷ್ಮೀಪುರ ಅರಣ್ಯ ಇದೆ, ಅನೇಕ ಕಾದಿಟ್ಟ ಪ್ರದೇಶಗಳಿದಾವ. ದಯವಿಟ್ಟು ಈ ಭಾಗದಲ್ಲಿ ಸುಮಾರು ನಲವತ್ತು ಸಾವಿರ ಜನ ವಾಸ ಮಾಡ್ತಿದ್ವಿ. ಇಷ್ಟು ಜನ ಶಿಫ್ಟಿಂಗ್ ಆದ್ರೆ ನಮ್ ಗತಿ ಏನು? ಯಾಕಂದ್ರೆ ಅದು ಸೋರಿಕೆ ಆಗೋದ್ರಿಂದ ಖಂಡಿತವಾಗಿ ಇದು ಮುಂದೆ ಮಕ್ಕಳ ಮೇಲೆ, ಹುಟ್ಟತಕ್ಕಂತ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರ್ತಕ್ಕಂಥದ್ದು ಇವತ್ತು ಸೈನ್ಸಿಸ್ಟ್ಗಳು ಹೇಳ್ತಾ ಇದ್ದಾರೆ. ಅವ್ರೇನು ಒಂದು ಲಕ್ಷ ಹತ್ತು ಸಾವಿರ ಕೋಟಿ ಇದು ಕೇಳ್ತಾರಲ್ಲ, ನಾವೆಲ್ಲರೂ ಮನ್ಸು ಮಾಡಿದ್ರೆ ಜಮಾ ಮಾಡಿ ಕೊಟ್ಬಿಡ್ತಾರೆ ನಮ್ಮೂರವ್ರು. ಅಷ್ಟು ಇದೈತೆ. ಬೇರೆ ಕಡೆ ಎಲ್ಲ ನೋಡ್ಕೊಳ್ಳಿ, ನಮ್ಮ ಪ್ರಾಣಿ ಪಕ್ಷಿಗಳು ಉಳಿಬೇಕು, ನಮ್ಮ ಮಾನವ ಕುಲ ಉಳಿಬೇಕು, ನಮ್ಮ ರೈತರ ನೀರಾವರಿ ಭೂಮಿಗಳು ನೀರಾವರಿಯಾಗಿರ್ಬೇಕು. ಈ ರೀತಿಯಲ್ಲಿ ಮನವಿಯನ್ನ ನಾವು ಸಲ್ಲಿಸ್ತಿದ್ದೀವಿ. ತಹಸೀಲ್ದಾರ್ ದಯವಿಟ್ಟು ಅದನ್ನ ಪರಿವರ್ತನೆ ಮಾಡಿ, ಇಲ್ಲಿ ಜನರ ವಿರೋಧ ಇದೆ, ದಯವಿಟ್ಟು ಬೇಡ ಅಂತಕ್ಕಂಥ ಮಾತನ್ನ ಇವತ್ತು ಡಿ ಸಿ ಅವರಿಗೆ ತಿಳಿಸುವುದರ ಮುಖಾಂತರ ನಮ್ಮ ಹೋರಾಟ ಒಂದು ವೇಳೆ ಇದಾದ್ರೂ ಸಹಿತ ನಾವು ಬಿಡಲ್ಲ. ಯಾವ ಕಾರಣಕ್ಕೂ ಸಹಿತ ಈ ಭಾಗದಲ್ಲಿ ಸರ್ವೆ ನಂಬರ್ ಮೂವತ್ತೈದು ಮೂವತ್ತಾರರಲ್ಲಿ ಆಗ್ಲಿಕ್ಕೆ ಕೊಡಲ್ಲ. ನಮ್ಮ ವಿಜಯನಗರ ಸಾಮ್ರಾಜ್ಯದ ಐತಿಹಾಸಿಕ ಕೂರುಗಳು ಇರತಕ್ಕಂಥದ್ದು ಇಲ್ಲಿ. ಇಲ್ಲೇ ಅನೇಕ ಮದ್ದಿನ ಮನೆಗಳಿದ್ದಾವೆ. ಇಲ್ಲಿ ಮೇಲೆ ಮೌರ್ಯರ ತಟ್ಟೆ ಇದೆ. ಅದು ನಮ್ಮ ವರ್ಲ್ಡ್ ಮಾನವ ಜನಾಂಗ ಹುಟ್ಟಿದ ಸ್ಥಾನ ಇದು. ಹಂಗಾಗಿ ಇಲ್ಲಿ ಅನೇಕ ಇವು ಏನಪ್ಪಾ ಅಂದ್ರೆ ನಾಶ ಆಗ್ತದ. ಆ ಕಾರಣಕ್ಕಾಗಿ ನಾವು ಯಾವುದಕ್ಕೂ ಅವಕಾಶ ಕೊಡೋದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಹಿರಿಯರ ಹೋರಾಟಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ ಅಂತಂದು ಹೇಳಿ ಮುಂದಿನ ಹೋರಾಟ ನಿರಂತರಕ್ಕೆ ನಾವೆಲ್ಲ ಇದು ಆರಂಭ.
ಮುಂದೆ ಭೀಕರವಾದ ಹೋರಾಟ ಮಾಡಬೇಕಾಗತ್ತ. ಹೋರಾಟ ಯಾವತ್ತು ಯಶಸ್ವಿ ಆಗ್ಬೇಕಾದ್ರೆ ಸಂಘಟನೆ ಬೇಕು, ಹೋರಾಟ ಬೇಕು. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಬರ್ತಾರ, ಹೋಗ್ತಾರ. ಅವ್ರ ಮೇಲಧಿಕಾರಿಗಳ ಒತ್ತಡಕ್ಕೆ ಇವತ್ತೇನಪ್ಪ ಅಂದ್ರ ತಮ್ಮ ಒಂದು ಇದನ್ನ ಕೊಟ್ಬಿಟ್ಟಿದಾರ. ದಯವಿಟ್ಟು ತಹಸೀಲ್ದಾರ್ ಇಲ್ಲೇ ಬಗಲಾಗಿದ್ದಾರೆ, ಅದು ರಿಕ್ವೆಸ್ಟಿಂಗ್ ಮಾಡಿ ನಮ್ ಜನ ವಾಸ ಮಾಡೋದ್ರ ಬಗ್ಗೆ ಅಂದ್ರೆ ಬಂದಿಲ್ಲ. ಜನವಸತಿ ಬಗ್ಗೆ ಮತ್ತು ನೀರಾವರಿಯ ಬಗ್ಗೆ, ಕುಡಿಯ ನೀರಿನ ಯೋಜನೆಗಳ ಬಗ್ಗೆ ಹೆಚ್ಚಿಗೆ ಒತ್ತು ಕೊಡ್ಬೇಕಂತ ಮಾತೇಳಿ ಈಗ ಶ್ರೀನಾಥ್ ದಣಿಯವರು ಮಾತಾಡ್ ಮಲಯ ದಣಿಯವರು ನಾಲ್ಕು ಮಾತಾಡ್ಬೇಕಂತ ಕೇಳ್ಕೊತೀವಿ. ಅದ್ರ ಜೊತೆ.
ಶ್ರೀಧರವರೇ, ಕರಣ್ ಅವರೇ, ಹಾಗೂ ಇರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ ಮತ್ತು ತಾಯಂದಿರೇ, ಸಹೋದರ ಸಹೋದರರೇ, ಪತ್ರಿಕೋದ್ಯಮದ ಸ್ನೇಹಿತರೇ ಮತ್ತು ಇಲ್ಲಿ ಭಾಗದ ರೈತ ಬಾಂಧವರೇ, ನಮಗೆ ತಿಳಿದಿರುವ ಹಾಗೇನೆ ಈ ಭಾಗದಲ್ಲಿ ಈಗಾಗಲೇ ಏನು ಕೇಂದ್ರ ಸರ್ಕಾರ ಅನುಷ್ಠಾನದ ಬಗ್ಗೆ ಸವಿಸ್ತಾರದ ರಿಪೋರ್ಟ್ ಅನ್ನು ಕೇಳಿದ್ದಾರೆ. ಆ ಪ್ರಕಾರ ಇವತ್ತು ಆ ಪ್ರಕಾರ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನರು ಮತ್ತು ನಾಗರಿಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಈಗಾಗಲೇ ಪೂಜೆ ಶ್ರೀಗಳ ಪ್ರಕಾರ ಎಲ್ಲ ಕಡೆಯನ್ನು ಮನವಿ ಕೊಟ್ಟಿದ್ದಾರೆ. ಸುಮಾರು ಒಂದು ಎಂಟತ್ತು ದಿವಸದಿಂದ ಇದರಲ್ಲಿ ಸಾಕಷ್ಟು ಕಾರ್ಯಕ್ರಮ ಹೋರಾಟ ನಡೀತಾ ಇದೆ. ಆದರೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತೇನು ಮಾನ್ಯ ತಹಸೀಲ್ದಾರರಿಗೆ ರಿಪೋರ್ಟ್ ಕೊಡ್ಬೇಕಂತ ಕೇಳ್ಕೊಂಡಾಗ ಅವರೇ ಆದ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ದಯವಿಟ್ಟು ತಾವು ಇದನ್ನ ಪುನಃ ಪರಿಶೀಲನೆ ಮಾಡಿ ಈ ಭಾಗದ ಜನರಿಗೆ ಅನುಕೂಲ ಮಾಡ್ತಕ್ಕಂಥ ನಾವು ಇರ್ತೀವಿ ಇಲ್ಲಿ. ಯಾಕಂದ್ರೆ ಅನುಷ್ಠಾನ ಮಾಡಕ್ ಬೇಕು ಎಲ್ಲ ಜಾಗ ನೋಡ್ಬೋದು, ಇದೇ ಭಾಗ ಬೇಕಿಲ್ಲ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಇದು ವಿಜಯ ಸಾಮ್ರಾಜ್ಯದ ಮೇಲೆ ಇಲ್ಲಿ ಗುಡ್ಡ ಪ್ರದೇಶ ಇದೆ. ಇದು ಸಾಕಷ್ಟು ಐತಿಹಾಸಿಕ ಸ್ಥಳ ಹೊಂದಿರ್ತಕ್ಕಂಥ ಈ ಭಾಗವಾಗಿದೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಭಾಗದ ಈ ರೈಲ್ ಭಾಗದನ್ನು ಮೊದಲಿಂದ ನಾವೆಲ್ಲರೂ ಒಂದಾಗಿದ್ದೀವಿ. ಜೊತೆಗೆ ತಾವು ಕೂಡ ಇದ್ರ ಬಗ್ಗೆ ಪುನಃ ಪರಿಶೀಲನೆ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಅನುಷ್ಠಾನ ಆಗಬಾರ್ದು. ಯಾಕಂದ್ರೆ ತಾವು ವರದಿ ಕೊಟ್ಟಿದ್ರೆ ನಾವು ಯಾವ ಪತ್ರಿಕೆಯಲ್ಲಿ ನೀವು ನೋಡಿದ್ವಿ. ತಾವು ಇನ್ನೊಮ್ಮೆ ಇದನ್ನ ಇವತ್ತು ಮನವಿ ನಾವು ಕೊಡ್ತೀವಿ. ಆ ಮನವಿ ಮುಖಾಂತರ ಪುನಃ ಪರಿಶೀಲನೆ ಮಾಡಿ ಇರ್ತಕ್ಕಂಥ ರಿಸರ್ವ್ ಫಾರೆಸ್ಟ್ ಇದೆ. ರಿಸರ್ವ್ ಫಾರೆಸ್ಟ್ ನಲ್ಲಿ ಇವತ್ತು ಯಾವುದೇ ಮಾಡ್ಬೇಕಾದ್ರೆ ಎಷ್ಟು ಸಮಸ್ಯೆ ಅದನ್ನು ತಮಗೆ ಗೊತ್ತಿರಬೇಕು. ತಾವು ಆಗಲೇ ಅಧಿಕಾರಿ ಗೊತ್ತಿದೆ. ಆಗಲೂ ಕೂಡ ಇವತ್ತು ಯಾವುದೇ ಕಾರಣಕ್ಕೂ ಮುಂದಿನ ದಿನದ ದುಡುಕು ನಿರ್ಧಾರ ಆಗಬಾರ್ದು. ಇವತ್ತು ನಾವೆಲ್ಲರೂ ಈ ಭಾಗದ ಜನರಿಗೆ ನಾವು ಆಶ್ವಾಸನೆ ಕೊಡ್ತೀವಿ ನಿಮ್ಮ ಮುಖಾಂತರ. ತಾವೇನು ಇವತ್ತು ಪುನಃ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ಒಳ್ಳೆ ವರದಿ ಕೊಡ್ಬೇಕು, ಜನರಿಗೆ ಒಳ್ಳೆ ವರದಿ ಕೊಡ್ಬೇಕು. ಈ ಈ ಜನರಿಗೆ, ನಮ್ಮ ಭಾಗದ ರೈತರಿಗೆ, ಜನರಿಗೆ ಅನುಕೂಲ ತಕ್ಕಂತ ವರದಿ ಅಂತ ಕೇಳ್ಕೊಂಡು ಇವತ್ತು ನಾವು ಯಾವುದೇ ಕಾರಣಕ್ಕೂ ಮುಂದಿನ ಹೋರಾಟ ಆಗೋದಂತ ನೋಡ್ಕೊಂತ. ಇಲ್ಲದಿದ್ರೆ ನಾವು ಪುನಃ ಇದನ್ನ ದೊಡ್ಡ ಮಟ್ಟದಲ್ಲಿ ನಮ್ಮ ಮತ್ತೆ ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ಈ ಭಾಗದ ರೈತರಿಗೆ ನಾವೆಲ್ಲ ಒಂದು ಚುನಾವಣೆ ಆಗಿರ್ಬೇಕಾಗ್ತದೆ. ಈ ಭಾಗದ ರೈತರಿಗೆ ಅನ್ನ ಈಗ ಹೇಳಿದ್ರು, ಒಂದು ಅನುಷ್ಠಾನದಿಂದ ಎಷ್ಟು ಜನರಿಗೆ ಅನಾನುಕೂಲ ಆಗುತ್ತೆ.
ಪ್ರಾಣಿಗೆ ಎಷ್ಟು ಅನುಕೂಲ ಆಗಿದೆ, ಕುಡಿ ನೀರಿಗೆ ಎಷ್ಟು ತೊಂದರೆ ಆಗಿದೆ, ಇದ್ರ ಬಗ್ಗೆ ತಾವು ಕೂಡ ಸಾಕಷ್ಟು ಆಲೋಚನೆ ಮಾಡಿ ಪುನಃ ಪರಿಶೀಲನೆ ಮಾಡಿ ಪುನಃ ವರದಿಯನ್ನು ತಾವು ಸರ್ಕಾರಕ್ಕೆ ಸಲ್ಲಿಸಬೇಕಂತ ಹೇಳಿ ತಿಳಿಸಿ, ಅದ್ರ ಬಗ್ಗೆ ನಮಗೆ ವರದಿ ಕೊಟ್ಟ ಮೇಲೆ ನಿಮ್ಮದು ಒಂದು ಮನೆ ಮುಖಾಂತರ ನಮಗೆ ಕೊಡ್ಬೇಕಂತ ಕೇಳ್ಕೊಂಡು ನಮಗೆ ಹೇಳ್ತೇನೆ. ನಮಸ್ಕಾರ.
ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಇವತ್ತು ಒಂದು ದೊಡ್ಡ ದುರಂತವನ್ನ ನಾವು ತಪ್ಪಿಸಬೇಕಾಗಿದೆ. ಯಾಕಂದ್ರೆ ಇದು ನಮ್ಮ ಜೀವ. ಈ ಭಾಗದ ಸರ್ವೆ ನಂಬರ್ ಮೂವತ್ತೈದು ಏನಿದೆ, ಇದು ನಮ್ಮ ಉಸಿರಾಟದ ಕೊಡ್ತಕ್ಕಂಥ ಈ ಗಂಗಾವತಿ ಹೊಸಪೇಟೆಗಾಗ್ಲಿ, ಈ ಏಳು ಗುಡ್ಡ ಏನೈತಲ್ಲ, ಇದು ನಮ್ಮೆಲ್ಲರಿಗೂ ಲಂಗ್ಸ್ ಇದ್ದಂಗೆ, ನಮ್ಮ ಶ್ವಾಸಕೋಶ ಇದ್ದಂಗೆ. ಸೊ ಅಂತ ಒಂದು ಪ್ರದೇಶವನ್ನ ನಾವು ಇವತ್ತು ಕಳ್ಕೊಂತಿದೀವಿ ಅಂದ್ರೆ ಇದು ದೊಡ್ಡ ಈ ಭಾಗದ ಜನರ ಒಂದು ದುರ್ ಆ, ದುರಂತ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಈಗ ಕ- ನಿನ್ನೆನೆ ಮಂಜುನಾಥ್ ನಾಯಕ್ ಅಂತ ಹೇಳಿ ಕಾರವಾರಿಂದ ಫೋನ್ ಮಾಡಿದ್ರು. ಅವ್ರು ಹೇಳಿದ್ರು, ಅವರು ನಾವು ಇಲ್ಲಿ ಫ್ಯಾಕ್ಟರಿ ಹಾಕಿ ನಾವು ಬಹಳಷ್ಟು ಕಷ್ಟಗಳನ್ನ ಅನುಭವಿಸ್ತಿದ್ವಿ, ನಮ್ಮ ಮಕ್ಕಳು ತೊಂದರೆ ಆಗ್ತಿದೆ ಮತ್ತು ಈ ಭಾಗದ ಮಹಿಳೆಯರಿಗೆ ಸ್ಕಿನ್ ಕ್ಯಾನ್ಸರ್ಗಳು ಬರ್ತಾ ಇದಾವೆ ಮತ್ತು ಮಲ್ಟಿ ಆರ್ಗನ್ ಫೇಲಿಯರ್ ಆಗ್ತಿದೆ ಅಂತ ಹೇಳಿ ಅವ್ರು ಹೇಳಿದಾಗ ಅವರು ಕೂಡ ಹೋರಾಟ ಮಾಡಿದಂತ ರಾಜೀವ್ ಗಾಂಧಿ ಪ್ರಧಾನ ಮಂತ್ರಿ ಒಂದು ಸಂದರ್ಭದಲ್ಲಿ ಅವರು ಕೂಡ ಹೋರಾಟ ಮಾಡಿದ್ರು. ನಾವು ಈ ಒಂದು ಪ್ರದೇಶವನ್ನ ರಕ್ಷಣೆ ಮಾಡಲೇಬೇಕಾಗ್ತದೆ. ಮತ್ತು ನನ್ನ ಸನ್ಮಾನ್ಯ ತಹಸೀಲ್ದಾರ್ ನಮ್ಮವರವರು, ಯಾಕಂದ್ರೆ ಅದು ಎಲ್ಲೋ ತಪ್ಪು ಆ, ಒಂದು ಲೆಟರ್ ಹೋಗ್ಬಿಟ್ಟಿದೆ. ಆಕ್ಚುಲಿ ನಮ್ಮ ತಹಸೀಲ್ದಾರ್ ಬಹಳ ಒಳ್ಳೆ ತಹಸೀಲ್ದಾರು, ನಮ್ಮ ಪರವಾಗಿರ್ತಕ್ಕಂಥ ತಹಸೀಲ್ದಾರ್. ಅವರು ರಿಪೋರ್ಟ್ ಅಲ್ಲಿ ಇಲ್ಲಿ ಸ್ಮಾರಕಗಳಿಲ್ಲ ಅಂತ ಹೇಳಿದ್ರು ಅವರು. ಅದು ಆದ್ರೆ ಇಲ್ಲಿ ಅಷ್ಟು ಸಾಕಷ್ಟು ಸ್ಮಾರಕಗಳಿದಾವೆ. ಕುಮಾರರಾಮನ ಕುಮಟನ ದುರ್ಗದ ಸ್ಮಾರಕಗಳಿದಾವೆ ಮತ್ತು ಮೌರ್ಯರ ಬೆಟ್ಟಗಳಿದಾವೆ ಮತ್ತು ಎರಡು ಯುನೆಸ್ಕೋ ಸೈಟ್ಗಳು ಸೇರ್ತಕ್ಕಂಥ ಪ್ರದೇಶ ಅದು. ಒಂದು ಹಂಪಿ ಮತ್ತು ಇನ್ನೊಂದು ಮೌರ್ಯರ ಬೆಟ್ಟ ಯುನೆಸ್ಕೋ ಸೈಟ್. ಇವೆರಡು ಸೈಟ್ಗಳನ್ನ ನಡುಕಿರ್ತಕ್ಕಂಥ ಈ ಎರಡು ಸಾವಿರ ಎಕರೆ. ಅದರಿಂದ ಇದು ಬಹಳ ಆ, ದೊಡ್ಡ, ಆದ್ರೆ ಕೂಡ ಇವತ್ತು ಮುಂದಿನ ದಿನಮಾನದಲ್ಲಿ ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಾಜೆಕ್ಟ್. ಇವತ್ತು ಸ್ವೇ ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ದಯವಿಟ್ಟು ಈ ಪ್ರಪೋಸಲ್ ಅನ್ನ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಅರಸಿನಕೆರೆ ರೈತರು ಕೂಡ ಇದ್ರ ಬಗ್ಗೆ ಹೋರಾಟವನ್ನು ಮಾಡಿದ್ದಾರೆ. ಅಲ್ಲಿ ಕೂಡ ನಾನು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ, ಅಂದ್ರೆ ಅರಸಿನಕೆರೆ ಬಹಳ ದೂರ ಇಲ್ಲ, ಇಲ್ಲಿ ಪಕ್ಕದಲ್ಲೇ ಒಂದು ಹತ್ತು ಕಿಲೋಮೀಟರ್ ಇಲ್ಲಿಂದ ಅರಸಿನಕೆರೆ ಮತ್ತು ಹಿರೇಬೆಣಕಲ್ ಆರು ಕಿಲೋಮೀಟರ್. ಇವೆರಡು ಪ್ರದೇಶಗಳು ಏನಪ್ಪಾ ಅಂದ್ರೆ ವನ್ಯಜೀವಿಗಳು ಇರ್ತಕ್ಕಂಥದ್ದು ಮತ್ತು ಈ ಭಾಗದ ಫರ್ಟೈಲ್ ಲ್ಯಾಂಡ್ಸ್ ಅಂದ್ರೆ ಬೆಳೆ ಒಳ್ಳೆ ಬೆಳೆ ಕೊಡ್ತಕ್ಕಂಥ ಭೂಮಿಗಳಿದಾವೆ. ಅದ್ರ ಮೇಲೆ ಸಾಕಷ್ಟು ಅಭಿವೃದ್ಧಿ ಆಗಿರ್ತಕ್ಕಂಥ ಪ್ರದೇಶ ಇದು. ಅದರಿಂದ ಇವತ್ತು ನಾನು ಕೇಂದ್ರ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಇವತ್ತು ನಮ್ಮ ಜಿಲ್ಲೆ ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಹಿಂದೆ ತಗೊಬೇಕು, ಮತ್ತೆ ಈ ಪ್ರಪೋಸಲ್ ಅನ್ನ ಹಿಂದೆ ತಗೊಂಡು ಮತ್ತೆ ತಹಸೀಲ್ದಾರ್ ಅವರು ಮತ್ತೆ ಒಂದು ಹೊಸ ಲೆಟರ್ ಅನ್ನ ಈ ಭಾಗದಲ್ಲಿ ಏನೇನು ಮಾನ್ಯುಮೆಂಟ್ಸ್ ಇದಾವ ಇದನ್ನ ತಾವು ದಯವಿಟ್ಟು ತಹಸೀಲ್ದಾರ್ಗೆ ನಾನು ಮನವಿ ಮಾಡ್ಕೊತೀನಿ. ತಾವು ದಯವಿಟ್ಟು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಇಲ್ಲಿ ವನ್ಯಜೀವಿಗಳು ಇರ್ತಕ್ಕಂಥದ್ದು ಮತ್ತು ಅನೇಕ ಆ ಆದಿಮಾನವರ ಪೇಂಟುಗಳು ಕೂಡ ಇದೆ. ಸೊ ಇಂಥ ಒಂದು ಪ್ರದೇಶವನ್ನ ನಾವು ರಕ್ಷಣೆ ಮಾಡೋದು ನಾವೆಲ್ಲರೂ ನಮ್ಮ ಆದ್ಯ ಕರ್ತವ್ಯ ಅದು. ಮತ್ತು ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೂಡ ಇವತ್ತು ಸಾಕಷ್ಟು ಪರಿಣಾಮ ಬೀಳ್ತದೆ. ಯುನೆಸ್ಕೋ ಹೇಳಿದ್ರಲ್ಲ, ಯುನೆಸ್ಕೋ ಕೂಡ ಸೈಟ್ ಆಗ್ತದೆ. ಅದರಿಂದ ಇವತ್ತು ತಾವೆಲ್ಲ ಬಂದು ಇನ್ನ ಸಾಕಷ್ಟು ಇನ್ನ ಮುಂದೆ ಇದೇ ಪ್ರಪೋಸಲ್ ಮತ್ತೆ ಮುಂದೆ ಹೊರಿದ್ರೆ ಮತ್ತೆ ನಾವು ಗಂಗಾವತಿ ಅಲ್ಲ, ಇಡೀ ಕೊಪ್ಪಳ ಜಿಲ್ಲೆ ಬಂದ್ ಮಾಡ್ತಕ್ಕಂಥ ಒಂದು ದಿವಸ ದಿವಸಗಳು ಮುಂದೆ ಬರ್ತವೆ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಬೇಡ, ಅರಸಿನಕೆರೆ ಬೇಡ, ನಮ್ಮ ಚಿಕ್ಕಬೆಣಕಲ್ ಬೇಡ, ಎಲ್ಲಿ ಕನಿಗಿರಿ ಆಗ್ಲಿ, ಎಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಪ್ಲಾನ್ ಬೇಕಾಗಿಲ್ಲ ನಮ್ಗೆ. ಎಲ್ಲೋ ತಗೊಂಡೋಗಿ ನೀವು ರಾಜಸ್ಥಾನ ಎಲ್ಲಿ ಜನರು ವಾಸ ಇಲ್ಲ ಅಂತ ಪ್ರದೇಶದಲ್ಲಿ ತಗೊಂಡು ಹಾಕ್ರಿ. ಆದ್ರೆ ನಮಗೆ ನಮ್ಮ ಪ್ರದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮೆಲ್ಲ ಈ ಭಾಗದ ರೈತರು, ಜನಪರರು, ನಾಯಕರು ಎಲ್ಲರದಿದೆ. ಅದರಿಂದ ಇವತ್ತು ಆ ಸನ್ಮಾನ್ಯ ತಹಸೀಲ್ದಾರ್ಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ವಿ. ಈ ಭಾಗದ ಜನರ ಪರವಾಗಿ ನಾವು ದಯವಿಟ್ಟು ತಹಸೀಲ್ದಾರ್ ಅವರು ಇದು ಮನವಿಯನ್ನು ತಗೊಳ್ಬೇಕು. ಸ್ವಲ್ಪ ಓದ್ಬೇಕು.
ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಮಾನ್ಯ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರದ ಅವಧಿಯಲ್ಲಿ ಮಾನ್ಯರೇ, ಇದು ಜಿಲ್ಲಾಧಿಕಾರಿಗಳ ಮುಖಾಂತರ ಇದು ರವಾನೆ ಆಗ್ತಾ ಇದೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕಬೆಣಕಲ್ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದು ಮೂವತ್ತಾರು ಒಟ್ಟು ವಿಸ್ತೀರ್ಣ ಎರಡ್ ಸಾವಿರದ ಒಂದು ನೂರ ಹದಿನೇಳು ಎಕರೆ ಮೂವತ್ತೊಂದು ಗುಂಟೆ. ಈ ಪೈಕಿ ವಿಸ್ತೀರ್ಣ ಹನ್ನೆರಡು ನೂರು ಎಕರೆ ಜಮೀನನ್ನ ವಿಸ್ತೀರ್ಣದಲ್ಲಿ ವಿಷಗಾಳಿ ಸೂಸುವ ಅಣುಸ್ಥಾವರ ಪರಮಾಣು ವಿದ್ಯುತ್ ಸ್ಥಾವರವನ್ನು ಸ್ಥಾಪಿಸಲು ಗುರುತಿಸಿರುವ ಸರ್ಕಾರದ ವಿರುದ್ಧ ರಸ್ತಾರೋಕೋ ಮತ್ತು ಚಳವಳಿ ಬೃಹತ್ ಪ್ರತಿಭಟನೆಯನ್ನು ರ್ಯಾಲಿ ಮಾಡುವ ಮೂಲಕ ಈ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ.
ಈ ಸದರಿ ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮಾನ್ಯ ಶ್ರೀನಾಥ್ ದನಿಯವರು, ಮಲ್ಲಿಕಾರ್ಜುನ ನಾಗಪ್ಪ ದನಿಯವರು, ಹಿರಣ್ಣ ಸಂಖ್ಯೆಯವರು ಸ್ವೀಕಾರ ಕೊಡ್ಬೇಕಂತ ತಿಳ್ಕೊಂಡು ನಾನು ಕೇಳ್ಕೊತೇನೆ. ಅದು ಅದೊಂದು
ಹಲೋ, ಗಂಗಾವತಿ ತಾಲೂಕಿನ ವೆಂಕಟಗಿರಿ ಹೋಬಳಿಯ ಚಿಕ್ಕಬೆಣಕಲ್ ಗ್ರಾಮದ ಹತ್ತಿರ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಹನ್ನೆರಡು ನೂರು ಎಕರೆ ಜಮೀನನ್ನು ಪರಮಾಣು ವಿದ್ಯುತ್ ಸ್ಥಾವರ ನಿರ್ಮಾಣ ಉದ್ದೇಶಕ್ಕಾಗಿ ಜಮೀನಿನ ಸರ್ವೆ ಕಾರ್ಯ ಪ್ರಾರಂಭಿಸಿ ಸ್ಥಾವರಕ್ಕೆ ಗುರುತಿಸಿ ಸೂಚಿಸಲು ಮಾನ್ಯ ತಹಸೀಲ್ದಾರ್ ಗಂಗಾವತಿ ಇವರು ಮಾನ್ಯ ಜಿಲ್ಲಾಧಿಕಾರಿಗಳ ಪ್ರಸ್ತಾವನೆ ಮೇರೆಗೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಕೊಪ್ಪಳ ಇವರಿಗೆ ಸಲ್ಲಿಸಿರುತ್ತಾರೆ. ಕಾರಣ, ಅಣು ವಿದ್ಯುತ್ ಸ್ಥಾವರ ಸ್ಥಾಪನೆಯ ನಿರ್ಮಾಣಕ್ಕೆ ಗ್ರಾಮಸ್ಥರ, ಪರಿಸರವಾದಿಗಳ, ಸಂಶೋಧಕರ ಸಂಪೂರ್ಣ ವಿರೋಧವಿದೆ. ಅಧಿಕಾರಿಗಳು ಈಗಾಗಲೇ ಗುರುತಿಸಿರುವ ಪ್ರದೇಶದ ಸ್ಥಳದಿಂದ ಕೇವಲ ಎರಡರಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿ ಹಿರೇಬೆಣಕಲ್ ಐತಿಹಾಸಿಕ ಮೌರ್ಯರ ತಟ್ಟೆ, ಶಿಲಾ ಸಮಾಧಿಗಳು, ಹೇಮಗುಡ್ಡ, ಕುಮಾರರಾಮನ ಬೆಟ್ಟ ಮತ್ತು ಕಮ್ಮಟ ದುರ್ಗದ ಕೋಟೆಗಳಿರುತ್ತವೆ. ಸುಮಾರು ಐದು ಕಿಲೋಮೀಟರ್ ಅಂತರದಲ್ಲಿ ಪ್ರಸಿದ್ಧ ಅಂಜನಾದ್ರಿ ಸೇರಿದಂತೆ ವಿವಿಧ ಐತಿಹಾಸಿಕ ಸ್ಮಾರಕಗಳಿರುತ್ತವೆ. ಇಲ್ಲಿರುವ ಅರಣ್ಯ ಪ್ರದೇಶದ ಹತ್ತು ಕಿಲೋಮೀಟರ್ ದೂರದಲ್ಲಿ ತೋಳಧಾಮ ಇದ್ದು ನೂರಕ್ಕೂ ಹೆಚ್ಚು ಚಿರತೆಗಳು, ಐವತ್ತು ಕರಡಿಗಳು, ಐದುನೂರಕ್ಕೂ ಹೆಚ್ಚು ನವಿಲುಗಳು ಇರೋದ್ರ ಬಗ್ಗೆ ಮಾಹಿತಿ ಇರುತ್ತದೆ. ಹಾಗೂ ಆರರಿಂದ ಏಳು ಗ್ರಾಮದ ಜನತೆಗೆ ತೊಂದರೆ ಆಗುತ್ತದೆ. ಹಿರೇಬೆಣಕಲ್ ಸುತ್ತಮುತ್ತಲಿನ ಐತಿಹಾಸಿಕ ಸ್ಥಳಗಳು ಈಗಾಗಲೇ ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆಗೆ ಶಿಫಾರಸಾಗಿವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅಣು ವಿದ್ಯುತ್ ಸ್ಥಾವರ ಸ್ಥಾಪನೆಗೆ ಜಮೀನನ್ನು ಸರ್ವೆ ಮಾಡಿ ಗೌಪ್ಯವಾಗಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿರುವುದನ್ನು ಗ್ರಾಮಸ್ಥರು, ಪರಿಸರವಾದಿಗಳು, ಸಂಶೋಧಕರು ಆಕ್ರೋಶಕ್ಕೆ ಕಾರಣವಾಗಿದೆ. ಇದು ಖಂಡನೀಯ. ಈ ಕೂಡಲೇ ತಾವುಗಳು ನಮ್ಮ ಮನವಿಗೆ ಸ್ಪಂದಿಸಿ ಕೊಪ್ಪಳ ಜಿಲ್ಲೆಯ ಅರಶಿಣಿಕೆರೆ ಗ್ರಾಮ ಮತ್ತು ಚಿಕ್ಕಬೆಣಕಲ್ ಗ್ರಾಮ ಇದಲ್ಲದೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿನಲ್ಲಿ ಅಣು ವಿದ್ಯುತ್ ಸ್ಥಾವರ ನಿರ್ಮಾಣ ಮಾಡಬಾರದು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಸಲ್ಲಿಸಿರುವ ಅಣು ವಿದ್ಯುತ್ ಸ್ಥಾವರದ ಸ್ಥಾಪನೆ ನಿರ್ಮಾಣದ ಕಾರ್ಯವನ್ನು ಈ ಕೂಡಲೇ ರದ್ದು ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇವೆ. ಎಚ್ ಆರ್ ಶ್ರೀನಾಥ್, ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಸಂಚಾಲಕರು, ಅಣು ವಿದ್ಯುತ್ ಸ್ಥಾವರ ಸ್ಥಾಪನೆ ವಿರೋಧಿ ಹೋರಾಟ ಸಮಿತಿ. ಧನ್ಯವಾದಗಳು.
ಎಲ್ಲ ಸಂಘ ಸಂಸ್ಥೆದವರ ಲೆಟರ್ ಕೊಡ್ತಾರ, ದಯಮಾಡಿ ಅವ್ರಿಗೆ ಸ್ವಲ್ಪ ಅವಕಾಶ ಕೊಡ್ಬೇಕು. ನೀವು ಇಲ್ಲ ಸ್ವಲ್ಪ ದಯಮಾಡಿ ನಮ್ಮ ಗ್ರಾಮಸ್ಥರ ನಾವು ಬೆಳಕಲ್ಲ, ಸ್ವಲ್ಪ ಹಿಂದಕ್ಕೆ ಸರಿ. ಆ ಸಂಘ ಸಂಸ್ಥೆದವ್ರ ಲೆಟರ್ ಕೊಟ್ರ.
ಮನವಿ ಪತ್ರವನ್ನು ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳು ಮತ್ತು ರಾಜ್ಯಪಾಲರಿಗೆ ಕಳಿಸಿಕೊಡಲಾಗುವುದೆಂದು ಈ ಮೂಲಕ ತಮಗೆ ತಿಳಿಯಪಡಿಸುತ್ತೇನೆ.
ದಯಮಾಡಿ ಇದನ್ನು ಹತ್ತಕ್ಕೆ ಮಾಡಿ ಕಳಿಸ್ಕೊಡ್ಬೇಕು ಪತ್ರವನ್ನ. ಇದನ್ನ
ಇದು ಕೊನೆಯಲ್ಲ, ಆರಂಭ. ಎಲ್ಲಾ ರೈತರುಗಳು ಮತ್ತೆ ಯುವಕರು ಎಲ್ಲ ಇನ್ನೂ ಹೋರಾಟಕ್ಕೆ ಮುಂದಿನ ಹೆಜ್ಜೆ ಇಡೋಣ. ದಯವಿಟ್ಟು ಈ ಹೋರಾಟವನ್ನು ಇಲ್ಲಿಗೆ ಮಾಡ್ಕೋಬಾರ್ದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ನಮ್ಮ ಊರಿನಲ್ಲಿ ಆದೇಶವರ ನಿಲ್ಲುವವರೆಗೆ ಈ ಹೋರಾಟ ಉಗ್ರ ಆಗಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ತಮ್ಮೆಲ್ಲರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು ಹೇಳಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.